Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ DYSP ಬಿ ನಂದಗಾವಿ ಅವರ ನೇತೃತ್ವದಲ್ಲಿ ರಂಜಾನ್ ಮತ್ತು ಹೋಳಿ ಹುಣ್ಣಿಮೆ ಹಬ್ಬದ ಶಾಂತಿ ಸಭೆ ನಡೆಯಿತು. ಇದೇ ಸಮಯದಲ್ಲಿ DYSP ಬಿ ನಂದಗಾವಿ ಅವರು ಮುಂಬರುವ ಹಬ್ಬಗಳಲ್ಲಿ ಯಾವುದೇ ಧರ್ಮದವರಾಗಲಿ ಹಬ್ಬವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಿ, ಮುಂದೆ ಬರುವ ದಿನಗಳಲ್ಲಿ SSLC exam ಕೂಡ ಇದೆ. ರಂಜಾನ್ ಹಬ್ಬ ಇರುವುದರಿಂದ ಯಾರೂ ಒತ್ತಾಯಪೂರ್ವಕವಾಗಿ ಯಾರಿಗೂ ಬಣ್ಣ ಹಚ್ಚಬೇಡಿ ಅಂತ ಹೇಳಿದರು. ಇದೇ ಸಮಯದಲ್ಲಿ ಸ್ಥಳೀಯ ಮುಖಂಡರಾದ ನೀಲು ನಾಯಕ್, ಅಶೋಕ್ ಹಾರಿವಾಳ, ಕಲ್ಲು ಸೊನ್ನದ, ಸಂಗಮೇಶ್ ಓಲೇಕಾರ್, ಕಾಜಂಬರ್ ನದಾಫ್, ಅರವಿಂದ್ ಸಾಲುಡಗಿ ಮತ್ತು ಊರಿನ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಸದಾಶಿವ ಮೇಲಿನಮನೆ, JK news Kannada, ಬಸವನ ಬಾಗೇವಾಡಿ.
ರಿವಾಜು ಪದ್ಧತಿಗಳು ಇರ್ತಾವಲ್ಲ, ಕಾಮದಾನ ಮಾಡೋದು, ಮುಂಜಾನೆ ಬಣ್ಣ ಆಡೋದು, ಅದೆಲ್ಲ ಇರ್ತಾವಲ್ಲ, ಅವನ್ನೆಲ್ಲವನ್ನು ನಿರಾಶ ಅತ್ಯಂತ ಮಜಾ ಮಾಡಿರಿ. ನೀವು ಮಾಡುವಂಥ ಆಚರಣೆಗೆ ಅತ್ಯಂತ ಸಂಪೂರ್ಣವಾದಂಥ ಇಲಾಖೆ ಬೆಂಬಲ ಇರುತ್ತದೆ. ಆದರೆ ಅದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ನಮ್ಮ ಉದ್ದೇಶ ಏನು? ಶಾಂತಿ ಕಾಪಾಡೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಇಲಾಖೆಯ ಅತ್ಯಂತ ಗುರುತರವಾದಂಥ ಜವಾಬ್ದಾರಿ ಇರ್ತೈತಿ. ಅದನ್ನು ಅತ್ಯಂತ ಸ್ಪಷ್ಟವಾಗಿ ನಿರ್ಭೀತಿಯಿಂದ ನಾವು ಅದನ್ನು ಜಾರಿ ಮಾಡೇ ಮಾಡ್ತೀವಿ. ನಿಮಗೆ ಮಜಾ ಮಾಡೋಕೆ, ಹಬ್ಬ ಆಚರಣೆ ಮಾಡೋಕೆ ನಮ್ದು ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಇನ್ನೊಬ್ರಿಗೆ ತೊಂದರೆ ಮಾಡಿ ನಾವು ಮಾಡ್ತೀವಿ ಅಂದ್ರೆ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಎಟ್ಟುದು ನಮ್ಮ.
ಇನ್ನೊಂದು, ಇದೇ ಟೈಮಲ್ಲೂ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ರು, ತಾವೆಲ್ಲರೂ ಹಿರಿಯರನ್ನು ಹೇಳಿದಿರಿ. ಇದೇ ಟೈಮಲ್ಲಿ ಈಗ ನಮ್ಮದು ರಂಜಾನ್ ಅನ್ನೋ ಹೋಗ್ತಾ ಇದೆ. ಸೊ ರಂಜಾನ್ ಅನ್ನೋ ಹೋಗ್ಬೇಕಂದ್ರೆ ಡೈಲಿ ಅವ್ರದ್ದು ಒಂದು ಪ್ರಾರ್ಥನೆ ಇರ್ತೈತಿ, ನಮ್ಮ ಥರನೂ ಅವ್ರದ್ದೊಂದು ಥರ ಪ್ರಾರ್ಥನೆ ಇರ್ತೈತಿ, ವಿಧವಾದ್ರು ನಮ್ದೊಂದು ಇರ್ತೈತಿ. ಎಲ್ಲರೂ ಕೂಡಿ ಬದುಕ್ತಾ ಇರೋದನ್ನೇ ಬಸವನ ಬಾಗೇವಾಡಿ. ಸೊ ಅಲ್ಲಿ ಯಾರ್ದು ಯಾವುದು ದ್ವೇಷ ಆಗಲಿ, ಏನೋ ಬೇರೆ ಕೋಮು ಸಾಮರಸ್ಯವನ್ನ ಹಾಳು ಮಾಡುವಂಥ ಯಾವುದೇ ಘಟನೆಗಳನ್ನ ಯಾರೂ ಮಾಡಕ್ಕೆ ಅಲೋ ಮಾಡಬೇಡಿ. ಎಸ್ಪೆಷಲಿ ಅವತ್ತೇನೋ ಒಂದಲ್ಲಿ ಒಂದೇನೋ ಆಜಾನ ಆಗ್ತಿತ್ತು, ಬಣ್ಣ ಆಡುವ ಹೊತ್ನಾಗ ಬಣ್ಣ ಏನೋ ಗೊಜ್ಜುದು, ಈ ಥರ ಏನಾರೇ ಮಾಡಿದ್ರಂದ್ರೆ ಪ್ಲೀಸ್ ಯಾರು ನೀವು ಬಂದು ಅವರ ಪರವಾಗಿ ಬರಬೇಡಿ. ಇಲ್ಲಿ ಯಾರು ಬರಕ್ ಹೋಗ್ಬೇಡಿ, ಯಾರ ಕಡೆನೂ ಹೇಳ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ಇದನ್ನ ಮಾಡ್ದವ ನಾಳೆ ಏನೋ ಒಂದು ಇನ್ನೊಂದು ದೊಡ್ಡ ಕ್ಯಾಂತಿ ಮಾಡ್ತಾನೆ. ಸೊ ನಾನು ಹೇಳೋದು ಅದೇ, ನಮ್ಮ ಏನು ಸಣ್ಣ ಪುಟ್ಟದನ್ನ ನಾವೇನು ಸಹಿಸ್ಕೊಂತೀವಲ್ಲ, ಅದು ನಾಳೆ ದೊಡ್ಡದಾಗತ್ತೆ, ಆ ಮನುಷ್ಯ ದೊಡ್ಡವಾಗ್ತಾನೆ. ನಮ್ಮ ಕನ್ನಡದಾಗ ಹೇಳ್ತೀವಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಂಗಿಲ್ಲ. ಅದು ಗಿಡ ಇದ್ದಾಗ ನಾವು ಬಗ್ಗಿಸ್ಬೇಕು, ಮತ್ತೆ ಗಿಡದ ಮಗಲು ಕಳೆ ಬೆಳೀತಂದ್ರೆ ಅದನ್ನ ಕಳೆ ಜಲ್ದಿನ ತೆಗಿಬೇಕು. ನಮ್ಮ ರೈತರ ಭಾಷೆ ಅಂದ್ರೆ ಕಸ ಬೆಳೀತಾನೆ, ಪಟ್ಟ ಕಸ ತೆಗಿಬೇಕದನ್ನ, ಇಲ್ಲಾಂದ್ರೆ ಬೆಳೆ ಬೆಳಂಗಿಲ್ಲ.
ಜಾತಿ ಅನ್ನುವಂಥ ಭಾವನೆಗಳು ಮೊದಲು ಇಲ್ಲ. ಯಾಕಂದ್ರೆ ಬಸವಣ್ಣನವರು ಹುಟ್ಟಿದ ನಾಡಿದು. ಜಾತಿ ನಿರ್ಮೂಲನೆ ಮಾಡಿದಂಥವರು 900 ವರ್ಷ ಹಿಂದೆ ಬಸವಣ್ಣವರು. ಆದರೆ ಇವತ್ತು ಹಿರಿಯರಿಗಿಂತ ಯುವಕರೇ ಅದನ್ನು ಶಾಂತಿಯನ್ನು ಕಾಪಾಡಲಿಕ್ಕೆ ಮುಂದಾಗ್ತಾರೆ.
ಅದಕ್ಕೆ ಅಧಿಕಾರಿಗಳು ನಮ್ಮ ಸಲುವಾಗಿ ನಮಗೆ ಒಳ್ಳೇದಾಗಲಿ ಅನ್ನುವಂಥ ಭಾವನೆಯನ್ನು ಬಯಸ್ಕೊಂಡು ಹಗಲು ರಾತ್ರಿ ಈ ಹಬ್ಬ ಹರಿದಿನಗಳು ಬಂದಾಗ ಮತ್ತು ಯಾವ ಡಿಪಾರ್ಟ್ಮೆಂಟ್ನೂ ಇದಕ್ಕೆ ಇಲ್ಲ. ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ ಇದರ ಚಿಂತನೆಗಳಿರ್ತಾವೆ. ಮತ್ತು ಏನಾರೇ ಹೆಚ್ಚು ಕಡಿಮೆ ಆದ್ರೆ ಕೆಟ್ಟದ್ದು ಬರುವುದು ಅವರಿಗೆ, ಒಳ್ಳೆಯದು ಬರುವುದು ಅವರಿಗೇ. ಅದಕ್ಕೆ ನಾವು ಎಲ್ಲ ಸಮಾಜದ ಮುಖಂಡರು ನಮ್ಮ ನಮ್ಮ ಸಮಾಜದಲ್ಲಿ, ನಮ್ಮ ನಮ್ಮ ಏರಿಯಾದಲ್ಲಿ ಈ ಶಾಂತಿ ಕಾಪಾಡುವಂಥ ಕೆಲಸವನ್ನು ನಾವೇ ಮಾಡಿದೆವಪ್ಪ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಕೆಲಸ ಕಡಿಮೆ ಆಗ್ತದೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.